ಭಾಗಾಕಾರ ಲೆಕ್ಕಗಳು. ನಮಗೆ ಮೊದಲಿಗೆ ಭಾಗಾಕಾರ ಮಾಡೋ ಮೊದಲು ನಮಗೆ ಮಗ್ಗಿ ಗೊತ್ತಿರಬೇಕು. ಮೊದಲನೇ ಲೆಕ್ಕ, ಮೂರರಿಂದ ಆರನ್ನು ನಾವು ಭಾಗಿಸಬೇಕು. ಮೂರರಿಂದ ಆರನ್ನು ಭಾಗಿಸಬೇಕು ಅಂದರೆ ನಾವು ಮೂರರ ಮಗ್ಗಿ ನಮಗೆ ಗೊತ್ತಿರಬೇಕಿಲ್ಲಿ. ಮೂರೆಷ್ಟಲಿ ಆರು ಅಂತ. ಮೂರೊಂದ್ಲಿ ಮೂರು, ಮೂರೆರಡ್ಲಿ ಎಷ್ಟು? ಆರು, ಮೂರೆರಡ್ಲಿ ಆರು. ಎರಡು ಎನ್ನುವುದೇನು ಮಾಡ್ತೀರಾ? ಇಲ್ಲಿ ಬರೀತೀರಾ ಮೂರೆರಡ್ಲಿ ಆರು, ಆರನ್ನು ಕೆಳಗೆ ಬರೀತೀರಿ. ನಂತರ ಮೈನಸ್ ಅಂದರೆ ಕಳಿಬೇಕು. ಆರರಿಂದ ಆರು ಕಳೆದಾಗ ಎಷ್ಟು? ಸೊನ್ನೆ. ಎರಡು ಎನ್ನುವುದೇನು? ಭಾಗಲಬ್ಧ. ಮೂರೆನ್ನುವುದು ಭಾಜಕ. ಇದೇನು? ಭಾಜಕ. ಆರೆನ್ನುವುದು ಭಾಜ್ಯ, ಎರಡೆನ್ನುವುದು ಭಾಗಲಬ್ಧ. ಮುಂದಿನ ಲೆಕ್ಕ, ಮೂರರಿಂದ ಹದಿನೈದನ್ನು ಭಾಗಿಸಬೇಕು. ಮೂರರ ಮಗ್ಗಿ ನಾವು ಹೇಳಬೇಕು. ಮೂರೆಷ್ಟಲಿ ಹದಿನೈದು ಬರ್ತದೆ ನೋಡಬೇಕು. ಮೂರೊಂದ್ಲಿ ಮೂರು, ಮೂರೆರಡು ಆರು, ಮೂರು ಮೂರು ಒಂಬತ್ತು, ಮೂರು ನಾಲ್ಕು ಹನ್ನೆರಡು, ಮೂರೈಲಿ ಹದಿನೈದು. ಎಲ್ಲಿದೆ? ಮೂರೈಲಿ ಹದಿನೈದು. ಐದು ಎನ್ನುವುದು ಇಲ್ಲಿ ಬರಬೇಕು. ಮೂರು ಐದ್ಲಿ ಹದಿನೈದು. ಏನು ಮಾಡ್ತೀರಾ? ಕಳೀರಿ. ಐದರಿಂದ ಐದು ಕಳೆದಾಗ ಸೊನ್ನೆ, ಒಂದರಿಂದ ಒಂದು ಕಳೆದಾಗ ಸೊನ್ನೆ. ಮುಂದಿನ ಲೆಕ್ಕ, ಆರರಿಂದ ಹದಿನೆಂಟನ್ನು ಭಾಗಿಸಿ. ಆರರ ಮಗ್ಗಿ ಗೊತ್ತಿರಬೇಕು. ಆರೊಂದ್ಲಿ ಆರು, ಆರೆರಡು ಹನ್ನೆರಡು, ಆರು ಮೂರ್ಲಿ ಹದಿನೆಂಟು, ಆರು ಮೂರ್ಲಿ ಹದಿನೆಂಟು ಬರೀರಿ. ಮೈನಸ್ ಎಂಟರಿಂದ ಎಂಟು ಕಳೆದಾಗ ಸೊನ್ನೆ, ಒಂದರಿಂದ ಒಂದು ಕಳೆದಾಗ ಸೊನ್ನೆ. ಏನಾಯಿತು? ಆರು ಮೂರ್ಲಿ ಹದಿನೆಂಟು. ಶೇಷ ಎಷ್ಟು? ಸೊನ್ನೆ. ಭಾಗಲಬ್ಧ ಮೂರು. ಮುಂದಿನ ಲೆಕ್ಕ, ಆರರಿಂದ ನಲವತ್ತೇಳನ್ನು ನಾವು ಭಾಗಿಸಬೇಕು. ಈಗ ಆರರಿಂದ ನಾಲ್ಕು ಭಾಗಿಸ್ಲಿಕ್ಕೆ ಆಗೋದಿಲ್ಲ, ಜೊತೆಗೆ ತಗೊಳ್ಳಿ ನಲವತ್ತೇಳು ನಂಬರನ್ನು. ಆರು ಎಷ್ಟಲಿ ನಲವತ್ತೇಳು ನೋಡಿ, ಆರು ಏಳಲಿ ನಲವತ್ತೆರಡು ಇದೆ, ಆರು ಎಂಟ್ಲಿ ನಲವತ್ತೆಂಟಿದೆ. ನಾವು ಯಾವ ತಗೊಳ್ಬೇಕು? ಚಿಕ್ಕ ಸಂಖ್ಯೆ. ನಲ್ವತ್ತು ನಲವತ್ತೆಂಟು ದೊಡ್ಡ ಆಗ್ತದೆ, ಆದರೆ ನಮ್ಮೊಟ್ಟಿಗಿರೋದು ಎಷ್ಟು? ನಲವತ್ತೇಳು. ಅದಕ್ಕೆ ನಲವತ್ತೆಂಟು ತಗೊಳ್ಬಾರ್ದು, ಚಿಕ್ಕ ಸಂಖ್ಯೆ ತಗೊಳ್ಬೇಕು. ಅಂದರೆ ಆರೇಳಿ ನಲವತ್ತೆರಡು ಸಂಖ್ಯೆ ತಗೊಳ್ಳಿ, ನಲವತ್ತೇಳರಿಂದ ಚಿಕ್ಕ ಸಂಖ್ಯೆ ತಗೊಳ್ಳಿ. ಆರೇಳಿ ನಲವತ್ತೆರಡು, ನಲವತ್ತೆರಡನ್ನು ಕೆಳಗೆ ಬರೀ. ಆರೇಳಿ ನಲವತ್ತೆರಡು ಮೈನಸ್ ಏಳರಿಂದ ಎರಡು ಕಳೆದಾಗ ಎಷ್ಟು? ಐದು. ನಾಲ್ಕರಿಂದ ನಾಲ್ಕು ಕಳೆದಾಗ ಸೊನ್ನೆ. ಏನಾಯಿತು? ಶೇಷ ಏನು? ಸೊನ್ನೆ. ಭಾಗಲಬ್ಧ ಏಳು. ನಂತರ ಮೂರರಿಂದ ಐವತ್ತ್ಮೂರನ್ನು ಭಾಗಿಸಿ.
ಮೂರೆಷ್ಟಲಿ ಐದು, ಮೂರು ಒಂದ್ಲಿ ಮೂರು, ಮೂರೆರಡ್ಲಿ ಆರಿದೆ. ನಾವು ಯಾವ ತಗೊಳ್ತೇವೆ ಈಗ? ನಮ್ಮೊಟ್ಟಿಗಿರೋದು ಐದು. ಯಾವಾಗಲೂ ಐದಕ್ಕಿಂತ ಚಿಕ್ಕ ಸಂಖ್ಯೆ ತಗೊಳ್ಳಿ, ಆರು ಜಾಸ್ತಿ ಆಗ್ತದೆ, ಬೇಡ. ಆಗ ಏನು ಮಾಡ್ತೀರಾ? ಮೂರೊಂದ್ಲಿ ಮೂರು, ಮೂರೊಂದ್ಲಿ ಮೂರು ಮೈನಸ್ ಐದರಿಂದ ಮೂರು ಕಳೀರಿ, ಎಷ್ಟಾಯಿತು? ಐದರಿಂದ ಮೂರು ಕಳೆದಾಗ ಎರಡು. ಇನ್ನು ಇದೆಯಲ್ಲ ಒಂದು ಸಂಖ್ಯೆ, ಅದನ್ನೇನು ಮಾಡಬೇಕಂದ್ರೆ ನಾವು ಕೆಳಗೆ ತಗೊಳ್ಬೇಕು. ಕೆಳಗೆ ತಗೊಂಡ್ವಿ. ಮೂರೆಷ್ಟಲಿ ಇಪ್ಪತ್ತ್ಮೂರು, ಮೂರೆಷ್ಟಲಿ ಇಪ್ಪತ್ತ್ಮೂರು ನೋಡಿ, ಮೂರೇಳು ಇಪ್ಪತ್ತೊಂದಿದೆ, ಮೂರೆಂಟ್ಲಿ ಇಪ್ಪತ್ತ್ನಾಲ್ಕಿದೆ. ಇಪ್ಪತ್ತ್ನಾಲ್ಕು ಜಾಸ್ತಿ ಆಯಿತು, ಯಾಕಂದರೆ ನಮ್ಮೊಟ್ಟಿಗೆ ಇರೋದು ಎಷ್ಟು? ಇಪ್ಪತ್ತ ಮೂರು ಇರೋದು ನಮ್ಮೊಟ್ಟಿಗೆ. ಏನು ಮಾಡಬೇಕಾಗ ಕಮ್ಮಿ ಸಂಖ್ಯೆ ತಗೊಳ್ಳಿ, ಮೂರೇಳು ಇಪ್ಪತ್ತೊಂದು ತಗೊಳ್ಳಿ, ಮೂರೇಳು ಇಪ್ಪತ್ತ ಒಂದು ಮೈನಸ್ ಅಂದರೆ ಕಳಿಬೇಕು. ಮೂರರಿಂದ ಒಂದು ಕಳೆದಾಗ ಎಷ್ಟು? ಎರಡು. ಎರಡರಿಂದ ಎರಡು ಕಳೆದಾಗ ಸೊನ್ನೆ. ಎಷ್ಟು ಶೇಷ? ಎರಡು. ಭಾಗಲಬ್ಧ ಎಷ್ಟು? ಹದಿನೇಳು. ಇನ್ನೊಂದು ಲೆಕ್ಕ, ಆರರಿಂದ ಎಂಬತ್ತೆಂಟನ್ನು ಭಾಗಿಸಬೇಕು. ಆರರಿಂದ ಎಂಟು ಭಾಗಿಸಲಿಕ್ಕೆ ಆಗ್ತದೆ. ಮೊದಲನೇ ಸಂಖ್ಯೆ ಆರು ಒಂದ್ಲಿ ಆರು, ಎಲ್ಲಿದೆ? ಆರು ಒಂದ್ಲಿ ಆರು, ಆರೆರಡ್ಲಿ ಹನ್ನೆರಡು ಜಾಸ್ತಿ ಆಗ್ತದೆ, ನಮ್ಮೊಟ್ಟಿಗೆ ಇರೋದು ಎಂಟು. ಆರು ಒಂದ್ಲಿ ಆರು ಮೈನಸ್ ಎಂಟರಿಂದ ಆರು ಕಳೆದಾಗ ಎಷ್ಟು? ಎರಡು. ಮೇಲಿಂದ ಒಂದು ಸಂಖ್ಯೆ ಏನು ಮಾಡ್ತೀರಾ? ಕೆಳಗೆ ತಗೊಳ್ಳಿ. ಭಾಗಿಸಲಿಕ್ಕೆ ನಾವು ತಗೊಳ್ಳೋದು. ಆರೆಷ್ಟಲಿ ಇಪ್ಪತ್ತೆಂಟು ನೋಡಿ, ಆರೆಷ್ಟಲಿ ಇಪ್ಪತ್ತೆಂಟು ಇದೆಯಾ? ಆರು ನಾಲ್ಕು ಇಪ್ಪತ್ತ್ನಾಲ್ಕು, ಆರು ಐದ್ಲಿ ಮೂವತ್ತು. ಮೂವತ್ತೇನಾಗ್ತದೆ? ಜಾಸ್ತಿ ಆಗ್ತದೆ. ನಮ್ಮೊಟ್ಟಿಗೆ ಇರೋದು ಎಷ್ಟು? ಇಪ್ಪತ್ತೆಂಟೇ ಇರೋದು ನಮ್ಮೊಟ್ಟಿಗೆ. ಹಾಗೇನು ಮಾಡ್ತೀರಾ? ಇಪ್ಪತ್ತೆಂಟರಿಂದ ಕಮ್ಮಿ ಸಂಖ್ಯೆ ತಗೊಳ್ಳಿ, ಆರು ನಾಲ್ಕು ಇಪ್ಪತ್ತ್ನಾಲ್ಕು ತಗೊಳ್ಳಿ. ಆರು ನಾಲ್ಕು ಇಪ್ಪತ್ತ ನಾಲ್ಕು ಮೈನಸ್ ಎಂಟರಿಂದ ನಾಲ್ಕು ಕಳೆದಾಗ ಎಷ್ಟು? ನಾಲ್ಕು. ಎರಡರಿಂದ ಎರಡು ಕಳೆದಾಗ ಸೊನ್ನೆ. ಶೇಷ ಎಷ್ಟು? ನಾಲ್ಕು. ಭಾಗಲಬ್ಧ ಎಷ್ಟು? ಹದಿನಾಲ್ಕು. ಮುಂದಿನ ಲೆಕ್ಕ, ಆರರಿಂದ ಒಂಬೈನೂರ ಮೂವತ್ತೈದನ್ನು ಭಾಗಿಸಿ. ಆರೆಷ್ಟಲಿ ಒಂಬತ್ತು, ಆರೆಷ್ಟಲಿ ಒಂಬತ್ತು, ಆರು ಒಂದ್ಲಿ ಆರು, ಆರೆರಡ್ಲಿ ಹನ್ನೆರಡು, ಹನ್ನೆರಡು ಜಾಸ್ತಿ ಆಗ್ತದೆ. ನಮ್ಮೊಟ್ಟಿಗೆ ಇರೋದು ಎಷ್ಟು? ಒಂಬತ್ತು. ಆಗೇನು ಮಾಡ್ತೀರಾ? ಕಮ್ಮಿ ಸಂಖ್ಯೆ ತಗೊಳ್ಳಿ, ಆರು ಒಂದ್ಲಿ ಆರು ಮೈನಸ್ ಒಂಬತ್ತರಿಂದ ಆರು ಕಳೆದಾಗ ಎಷ್ಟು? ಮೂರು. ಇನ್ನೇನು ಮಾಡ್ತೀರಾ? ಮೇಲಿಂದ ಒಂದು ಸಂಖ್ಯೆ ಕೆಳಗೆ ತಗೊಳ್ಬೇಕು. ಆರೆಷ್ಟಲಿ ಮೂವತ್ತ್ಮೂರು ನೋಡಿ, ಆರೈದ್ಲಿ ಮೂವತ್ತಿದೆ, ಆರಾರ್ಲಿ ಮೂವತ್ತಾರಿದೆ, ನಮ್ಮೊಟ್ಟಿಗಿರೋದು ಮೂವತ್ತ್ಮೂರೇ. ಆಗೇನು ಮಾಡ್ತೀರಾ? ದೊಡ್ಡ ಸಂಖ್ಯೆ ತಗೊಳ್ಬಾರ್ದು, ಮೂವತ್ತಾರು ಜಾಸ್ತಿ ಆಗ್ತದೆ, ಕಮ್ಮಿದು ತಗೊಳ್ಬೇಕು. ಆರೈದ್ಲಿ ಮೂವತ್ತು, ಐದನ್ನು ಮೇಲೆ ಬರೀರಿ, ಮೂವತ್ತು ಇಲ್ಲಿ ಕೆಳಗೆ ಬರಬೇಕು, ಮೂವತ್ತು ಮೈನಸ್ ಮೂರರಿಂದ ಸೊನ್ನೆ ಕಳೆದಾಗ ಎಷ್ಟು? ಮೂರೇ. ಮೂರರಿಂದ ಮೂರು ಕಳೆದಾಗ ಸೊನ್ನೆ. ಇನ್ನೊಂದು ಸಂಖ್ಯೆ ಇದೆ ನೋಡಿ, ಅದನ್ನು ಕೆಳಗೆ ತಗೊಳ್ಳಿ.
ಆರೆಷ್ಟಲಿ ಮೂವತ್ತೈದು? ಆರು ಆರ್ಲಿ ಮೂವತ್ತಾರು, ಆರು ಐದ್ಲಿ ಮೂವತ್ತಿದೆ. ಮೂವತ್ತಾರು ಜಾಸ್ತಿ ಆಗ್ತದೆ, ಮೂವತ್ತೈದೇ ಇರೋದು ನಮ್ಮೊಟ್ಟಿಗೆ. ಏನು ಮಾಡಬೇಕು? ಕಮ್ಮಿ ಸಂಖ್ಯೆ ತಗೊಳ್ತಿದ್ದೇವೆ. ಆರು ಐದ್ಲಿ ಏನು ಮಾಡ್ತೀರಾ? ಮೂವತ್ತು. ಆರೈದ್ಲಿ ಮೂವತ್ತು ಮೈನಸ್ ಐದರಿಂದ ಸೊನ್ನೆ ಕಳೆದಾಗ ಐದು, ಮೂರರಿಂದ ಮೂರು ಕಳೆದಾಗ ಸೊನ್ನೆ. ಏನಾಯಿತು? ಇನ್ನು ಸಂಖ್ಯೆ ಇದೆಯಾ ತಗೊಳ್ಳಿಕ್ಕೆ? ಇಲ್ಲ. ಏನು ಮಾಡ್ತೀರಿ ನೀವು? ಶೇ ಮುಗೀತು, ಭಾಗಿಸಿ. ಶೇಷ ಎಷ್ಟು? ನ ಐದು. ಭಾಗಲಬ್ಧ ಎಷ್ಟು? ನೂರ ಐವತ್ತ ಐದು. ಇನ್ನು ಆರರಿಂದ ನಾಲ್ನೂರ ಐವತ್ತೆರಡನ್ನು ಭಾಗಿಸಿ. ಆರರಿಂದ ನಾಲ್ಕು ಭಾಗಿಸ್ಲಿಕ್ಕೆ ಆಗ್ತದೆ? ಇಲ್ಲ. ಜೊತೆಗೆ ತಗೊಳ್ಳಿ ನಲವತ್ತೈದು. ಆರೆಷ್ಟಲಿ ನಲವತ್ತೈದು ನೋಡಿ, ಆರಾರು ಮೂವತ್ತಾರು, ಆರೇಳಲಿ ನಲವತ್ತೆರಡು, ಆರೆಂಟ್ಲಿ ನಲವತ್ತೆಂಟು. ನಮ್ಮೊಟ್ಟಿಗಿರೋದು ನಲವತ್ತೈದು. ಇದು ಆರೆಂಟ್ಲಿ ನಲವತ್ತೆಂಟು ಜಾಸ್ತಿ ಆಯಿತು. ಹಾಗೇನು ಮಾಡ್ತಾರೆ? ಕಮ್ಮಿ ಸಂಖ್ಯೆ ತಗೊಳ್ಳಿ. ಆರೇಳಲಿ ನಲವತ್ತ ಎರಡು, ಆರೇಳಿ ನಲವತ್ತ ಎರಡು ಮೈನಸ್ ಐದರಿಂದ ಎರಡು ಕಳೆದಾಗ ಎಷ್ಟು? ಮೂರು. ನಾಲ್ಕರಿಂದ ನಾಲ್ಕು ಕಳೆದಾಗ ಸೊನ್ನೆ. ಇಲ್ಲೊಂದು ಸಂಖ್ಯೆನ ನಾವೇನು ಮಾಡ್ತೀರಾ? ಕೆಳಗೆ ತಗೊಳ್ಳಿ. ಆರೆಷ್ಟಲಿ ಮೂವತ್ತೆರಡು, ಆರೈಲಿ ಮೂವತ್ತು, ಆರಾರ್ಲಿ ಮೂವತ್ತಾರು. ಮೂವತ್ತಾರು ಜಾಸ್ತಿ ಆಗ್ತದೆ, ನಮ್ಮೊಟ್ಟಿಗಿರೋದು ಮೂವತ್ತೆರಡು. ಆಗ ಕಮ್ಮಿ ಸಂಖ್ಯೆ ತಗೊಳ್ಳಿ. ಆರೈಲಿ ಮೂವತ್ತು, ಆರೈಲಿ ಮೂವತ್ತು ಮೈನಸ್ ಎರಡರಿಂದ ಸೊನ್ನೆ ಕಳೀರಿ, ಎರಡೇ. ಮೂರರಿಂದ ಮೂರು ಕಳೆದಾಗ ಸೊನ್ನೆ, ಶೇಷ ಎಷ್ಟು? ಎರಡು. ಭಾಗಲಬ್ಧ ಎಷ್ಟು? ಎಪ್ಪತ್ತ ಐದು.